ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಭಾರತೀಯ ಮುಕ್ತಿ ಮೋರ್ಚಾ ತಾಲೂಕಾ ಘಟಕ ಚಿಂಚೋಳಿ ವತಿಯಿಂದ ಹಾಗೂ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಅಂಬೇಡ್ಕರ್ ವೃತ್ತದಿಂದ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಹಸೀಲ್ ಕಚೇರಿಗೆ ಬಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಚಿಂಚೋಳಿ ತಹಸೀಲ್ದಾರರಿಗೆ ಮನವಿ ಪತ್ರ ನೀಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾರುತಿ ಗಂಜಗೇರಿ ಮಾತನಾಡಿ, ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕೆಲಸ ಮಾಡಿದ ಕಾರ್ಮಿಕರ ಎನ್ಎಂಆರ್ ರದ್ದುಪಡಿಸಿದ ಅರಣ್ಯಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕೂಲಿ ಕೆಲಸ ಮಾಡಿದ ಎಲ್ಲ ಕಾರ್ಮಿಕರಿಗೂ ಕೂಲಿ ಹಣ ಪಾವತಿಯಾಗುವಂತೆ ಮಾಡಬೇಕು. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಮೊಟ್ಟೆ ಸರಬರಾಜು ಸಮರ್ಪಕವಾಗಿ ಮಾಡಬೇಕು. ಪೂರ್ಣಾವಧಿ ಅಧಿಕಾರಿಗಳನ್ನು ವರ್ಗ ಮಾಡಿ ಅಧೀನ ಅಧಿಕಾರಿಗಳಿಗೆ ಪ್ರಭಾರ ವಹಿಸುವುದನ್ನು ನಿಲ್ಲಿಸಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾರುತಿ ಗಂಜಗೇರಿ, ಉಮೇಶ್ ದೊಡ್ಡಿಕೋಳ್, ವಿಲಾಸ್ ಗೌತಮ್, ಕಾಶಿರಾಮ್ ದೇಗಲ್ಮಡಿ, ನಿರ್ಮಲಾ ಹಸಿರುಗುಂಡಿಗೆ, ಶಾಮರಾವ್ ತಾಜ್ಲಾಪುರ್, ಶ್ರೀಕಾಂತ್ ಕನಕಪುರ್, ನಂದು ಭಕ್ತಂಪಳ್ಳಿ, ರಾಜ್ಕುಮಾರ್ ದೊಡ್ಡಿಕೋಳ್ ಮತ್ತಿತರರು ಹಾಜರಿದ್ದರು.
ಚಿಂಚೋಳಿ ತಾಲೂಕಿನಲ್ಲಿ ಭಾರತ್ ಮುಕ್ತಿ ಮೋರ್ಚಾ ಹಾಗೂ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘ ಗ್ರಾಕೋಸ್ ವತಿಯಿಂದ ಏನು ವಿವಿಧ ಗ್ರಾಮಗಳಿಂದ ನೂರಾರು ಮಹಿಳೆಯರು, ಕೃಷಿ ಕೂಲಿ ಕಾರ್ಮಿಕರು ಇವತ್ತ ಸಾಮಾಜಿಕ ಅರಣ್ಯ ಇಲಾಖೆ ಹಾಗೂ ಪ್ರಾದೇಶಿಕ ಅರಣ್ಯ ಇಲಾಖೆಯಲ್ಲಿ ನಿಜವಾಗಿ ಯಾರು ಕೆಲಸ ಮಾಡ್ಯಾರ, ಯಾರು ಬೆವರು ಸುರಿಸಿ ಏನು ದುಡ್ದಾರ ಅಂಥವ್ರ ಎನ್ಎಂಆರ್ಗಳನ್ನು ಜೀರೋ ಮಾಡಿ ಅವರಿಗೆ ಏನು ಕೂಲಿ ಸಿಗ್ಲಾರ್ದಂಗೆ ಮಾಡ್ಯಾರ. ಅದಕ್ಕೆ ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿಯರಿಗೆ, ಬಾಣತಿಯರಿಗೆ ಏನು ಪ್ರತಿ ತಿಂಗಳ ಏನು ತತ್ತಿ ಕೊಡ್ತಾರ, ಆ ತತ್ತಿ ಸರಬರಾಜು ಮಾಡುವಂಥ ಟೆಂಡರ್ದಾರರು ಯಾವುದೇ ಮೇಲಾಧಿಕಾರಿಗಳ ಭಯವಿಲ್ಲದೆ ನಿರ್ಭಯವಾಗಿ ಅವರು ತಮ್ಮ ಮನಸ್ಸು ಬಂದಪ್ಲೆ ಏನು ಸಪ್ಲೈ ಮಾಡ್ತಾ ಇದ್ದಾರ. ಅದನ್ನು ಏನು ಅವರು ಲೈಸೆನ್ಸನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಏನು ಗರ್ಭಿಣಿ ಬಾಣತಿಯವರ ಏನು ಖಾತೆಗೆ ನೇರವಾಗಿ ಹಣ ಜಮಾ ಮಾಡಬೇಕು. ಮತ್ತು ಸ್ಥಳೀಯ ಫ್ಯಾಕ್ಟ್ರಿಗಳಲ್ಲಿ ಏನು ಸ್ಥಳೀಯರಿಗೆ ಉದ್ಯೋಗ ನೀಡದೆ ಏನು ITI ಕಾಲೇಜಿನಲ್ಲಿ ಏನು ITI ಓದಿರುವಂಥ ವಿದ್ಯಾರ್ಥಿಗಳಿಗೆ ಅಪ್ರೆಂಟಿಸ್ಶಿಪ್ ತರಬೇತಿ ನೀಡದಿರುವುದನ್ನು ಖಂಡಿಸಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 24 ಗಂಟೆ ಒಬ್ಬ ಡಾಕ್ಟರ್ ಡ್ಯೂಟಿ ಮಾಡಿದನಂತಂದ್ರ ಅವರು ಮತ್ತೆ 8 ದಿನ ಆದ್ಮೇಲೆ ಬರ್ತಾರ. ಅವರು ಜಿಲ್ಲಾ ಮಟ್ಟದ ಮೇಲಾಧಿಕಾರಿಗಳ ಗಮನಕ್ಕಿರ್ಲಾರ್ದನೆ ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿ ತಮ್ಮದೇ ಆದಂಥ ವೇಳಾಪಟ್ಟಿ ಹಾಕೊಂಡು ಅವರು 8 ದಿನಕ್ಕೊಬ್ಬರು ಅಂತೇಳಿ ಅವರು ಕಾರ್ಯನಿರ್ವಹಿಸ್ಲತ್ತಾರ. ಇದರಿಂದ ಚಿಂಚೋಳಿ ತಾಲೂಕಿನ ಜನತೆಗೆ ಬಹಳ ಅನ್ಯಾಯ ಆಲತ್ತದ. ಕಾರ್ಯನಿರ್ವಹಿಸಬೇಕಂತೇಳಿ ನಾವು ಈ ಹೋರಾಟದ ಮೂಲಕ ನಾವು ಜಿಲ್ಲಾಡಳಿತಕ್ಕ, ತಾಲೂಕಾಡಳಿತಕ್ಕ, ಈ ತಾಲೂಕಿನ ಶಾಸಕರಿಗೆ, ನಮ್ಮ ಜಿಲ್ಲೆಯ ಏನು ಎಂಪಿಗಳಿಗೆ ನಾವು ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಈ ಒಂದು ಹೋರಾಟವನ್ನು, ಈ ಹೋರಾಟದ ಬೇಡಿಕೆಗಳನ್ನು ವಿಶೇಷವಾಗಿ ಏನು ಯಾವುದೇ ಸರ್ಕಾರ ನಮ್ಮ ಹೊಟ್ಟೆಗೆ ತಲೆ ಇಟ್ಟು ಬೇಡ್ಕೊಂಡ್ರು, ನಮ್ಮ ಅವದೇರ ಕಾಲು ಬಿದ್ದು ಬೇಡ್ಕೊಂಡ್ರು, ನಮಗೆ ಓಟ್ ಹಾಕ್ರಿ, ನಮಗೆ ಗೆದಸ್ರಿ, ನಮಗೆ ಗೆದಸಿದ ಮೇಲೆ ಯಾವುದೇ ಸರ್ಕಾರ ಆಡಳಿತಕ್ಕೆ ಬಂತಂದ್ರ ನಾವು 6 ತಿಂಗಳ ಒಳಗಾಗಿ ಶುಗರ್ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತೇಳಿ ಆಣಿ ಮಾಡಿದ್ರು. ಅಂಥವ್ರು ಇವತ್ತು ಅಧಿಕಾರಕ್ಕೆ ಬಂದು ಇವತ್ತ 2 ವರ್ಷ ಆಲತ್ತಿತ್ತು, ಇವತ್ತು ಸಕ್ಕರೆ ಕಾರ್ಖಾನೆ ಬಗ್ಗೆ ಮಾತಾಡಲಾಗ್ಯಾರ.
ಸುಲೇಪೇಟ್ ಗ್ರಾಮದಲ್ಲಿ ಹೊಸದಾಗಿ ಆರಂಭಗೊಂಡ ಸಾಗರ್ ಫುಟ್ವೇರ್ ಅಂಗಡಿಯಲ್ಲಿ ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ ಹಾಗೂ ಪುರುಷರಿಗೋಸ್ಕರ ಒಳ್ಳೆ ಕ್ವಾಲಿಟಿಯ ವಿವಿಧ ತರಹದ ಚಪ್ಪಲ್, ಸ್ಯಾಂಡಲ್, ಶೂಗಳು ಇಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ ಸಾಗರ್ footwear, Sedam road, society complex, Sulepet. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008182575.